Hi hello, welcome to my channel. ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಭಾವನಾತ್ಮಕ ಕತೆ. ಭುವನ್ ಚಿಕ್ಕಂದಿನಿಂದಲೂ ಪ್ರತಿಭಾವಂತ ವಿದ್ಯಾರ್ಥಿ. ಒಬ್ಬನೇ ಮಗನೆಂದು ಗೋಪಾಲ ರಾಧಾ ದಂಪತಿಗಳು ಅವನಿಗೆ ಯಾವುದೇ ಕೊರತೆಯಾಗದಂತೆ ಬೆಳೆಸುತ್ತಿದ್ದರು. ಅವನು ಅಷ್ಟೇ, ತಂದೆ ತಾಯಿಯರ ಪ್ರೀತಿ ಅಭಿಮಾನಕ್ಕೆ ಯಾವ ಕುಂದು ಬರದಂತೆ ಎಲ್ಲರೂ ಮೆಚ್ಚುವ ಹುಡುಗನಾಗಿ ಬೆಳೆಯುತ್ತಿದ್ದ. ಆಗಷ್ಟೇ ಕನ್ನಡ ಶಾಲೆ ಮುಗಿಸಿ ಹೈಸ್ಕೂಲಿಗೆ ಕಾಲಿಟ್ಟಿದ್ದ ಮಗನನ್ನು ಗೋಪಾಲ ಪಕ್ಕದ ಬೀದಿಯಲ್ಲಿನ ಟ್ಯೂಷನ್ ಟೀಚರ್ ವೇದೇಶ್ ಬಳಿ ಟ್ಯೂಷನ್ಗೆ ಸೇರಿಸಿದರು. ಕನ್ನಡ ಶಾಲೆಯಲ್ಲಿ ಅವನ ಜೊತೆ ಓದಿದ ಗೆಳೆಯರೆಲ್ಲ ಬೇರೆ ಕಡೆಗೆ ಹೈಸ್ಕೂಲಿಗೆ ಸೇರಿದರು. ಸ್ವಲ್ಪ ದಿನ ಚೆನ್ನಾಗಿಯೇ ಇದ್ದ ಭುವನ್ ದಿನ ಕಳೆದಂತೆ ಮಂಕಾಗತೊಡಗಿದ್ದ. ಯಾವುದರಲ್ಲಿಯೂ ಆಸಕ್ತಿ ಇಲ್ಲದವನಂತೆ ಮಂಕಾಗಿ ಬಿಟ್ಟಿದ್ದ. ಹಳೆ ಗೆಳೆಯರು ಜೊತೆಗಿಲ್ಲದಿರುವುದು, ಜೊತೆಗೆ ಪಠ್ಯಗಳು ಜಾಸ್ತಿಯಾಗಿರುವುದು ಇದಕ್ಕೆ ಕಾರಣವಾಗಿರಬಹುದು ಎಂದುಕೊಂಡ ಗೋಪಾಲ ಮಗನಿಗೆ ಯಾವ ಒತ್ತಡವನ್ನು ಹೇರದೆ ಅವನ ಪಾಡಿಗೆ ಅವನನ್ನು ಬಿಟ್ಟರು. ಸ್ವಲ್ಪ ದಿನ ಕಳೆದ ನಂತರ ಭುವನ್ ಸುಧಾರಿಸಿಕೊಂಡ. ಮುಂಚಿನಂತೆಯೇ ಲವಲವಿಕೆಯಿಂದ ಇರುವುದಕ್ಕೆ ಪ್ರಾರಂಭಿಸಿದ. ಪಠ್ಯಗಳಲ್ಲಿ ಮುಂಚಿನ ಆಸಕ್ತಿಯೇ ಮೂಡಿತು. ಅದರಿಂದ ಹೆತ್ತವರು ಸಮಾಧಾನಗೊಂಡರು. ಹೀಗೆಯೇ ಅವರ ಸಂಸಾರ ನೌಕೆ ಯಾವುದೇ ತೊಂದರೆ ಇಲ್ಲದಂತೆ ಸಾಗುತ್ತಿತ್ತು. ಭುವನ್ ಹತ್ತನೆಯ ತರಗತಿ ಮುಗಿಸಿ ಕಾಲೇಜ್ ಸೇರಿದ. ಸೈನ್ಸ್ ತೆಗೆದುಕೊಂಡು ತನ್ನ ವಿದ್ಯಾಭ್ಯಾಸ ಮುಂದುವರಿಸಿದ. ಎರಡು ವರ್ಷ ಮುಗಿಯಿತು. ಸಿಇಟಿ ಬರೆದು ಮೆರಿಟ್ ಸೀಟ್ ತೆಗೆದುಕೊಂಡು ಇಂಜಿನಿಯರಿಂಗ್ ಸೇರಿದ. ತನಗೆ ಪಾಠ ಹೇಳಿಕೊಟ್ಟು ಈ ಮಟ್ಟಕ್ಕೆ ತಯಾರು ಮಾಡಿದ ವೇದೇಶ್ ಟೀಚರನ್ನು ಕಂಡು ಅವರಿಗೆ ಧನ್ಯವಾದ ಅರ್ಪಿಸಿದ. ಇಂಜಿನಿಯರಿಂಗ್ ಸೇರಿದ ನಂತರವೂ ಓದುವ ಬಗ್ಗೆ, ಪರೀಕ್ಷೆಗೆ ತಯಾರಾಗುವ ಬಗ್ಗೆ ವೇದೇಶ್ ಅವನಿಗೆ ತಮಗೆ ತೋಚಿದ ಸಲಹೆ ಸೂಚನೆ ನೀಡುತ್ತಿದ್ದರು. ಸುತ್ತಮುತ್ತಲಿಗೆಲ್ಲ ಅವರೊಬ್ಬರೇ ಅತ್ಯಂತ ಮೇಧಾವಿ ಟೀಚರ್ ಆಗಿದ್ದರು. ಯಾರು ಏನೇ ಪ್ರಶ್ನೆ ಕೇಳಿದರೂ ಬೇಸರಿಸಿಕೊಳ್ಳದೆ ಸಮಾಧಾನದಿಂದ ಉತ್ತರಿಸುವ ಅವರು ಎಂದರೆ ಮಕ್ಕಳಿಗಷ್ಟೇ ಅಲ್ಲ, ಹೆತ್ತವರಿಗೂ ತುಂಬ ಇಷ್ಟವಾಗಿದ್ದರು. ದಿನಗಳು ಕ್ಷಣಗಳಂತೆ ಕಳೆಯುತ್ತಿತ್ತು. ಭುವನ್ ಇಂಜಿನಿಯರಿಂಗ್ ಮುಗಿಸಿ ಕ್ಯಾಂಪಸ್ ಸೆಲೆಕ್ಷನ್ ಆಗಿ ಒಂದು ಎಂಎನ್ಸಿ ಕಂಪನಿಯಲ್ಲಿ ಉದ್ಯೋಗವನ್ನು ಗಿಟ್ಟಿಸಿಕೊಂಡ. ಎಲ್ಲೂ ತಮ್ಮ ಅಭಿಮಾನಕ್ಕೆ ಚೂಟಿ ಬರದಂತೆ ಬೆಳೆದು ದೊಡ್ಡವನಾಗಿ ತನ್ನ ಕಾಲ ಮೇಲೆ ನಿಂತುಕೊಂಡ ಮಗನನ್ನು ಕಂಡು ಗೋಪಾಲರಾಧ ದಂಪತಿಗಳಿಗೆ ಅದೇನೋ ಹೆಮ್ಮೆ. ಭುವನ್ ಕೆಲಸಕ್ಕೆ ಸೇರಿ ಒಂದು ವರ್ಷದ ನಂತರ ಗೋಪಾಲ ತಮ್ಮ ಬ್ಯಾಂಕ್ ನೌಕರಿಯಿಂದ ನಿವೃತ್ತರಾಗಿದ್ದರು. ಪತ್ನಿ ಮತ್ತು ಮಗನೊಂದಿಗೆ ತಮ್ಮ ನಿವೃತ್ತ ಜೀವನವನ್ನು ತುಂಬ ಸಂತೋಷದಿಂದಲೇ ಕಳೆಯುತ್ತಿದ್ದರು ಅವರು. ಕಾಲ ಕಳೆಯುವುದಕ್ಕೆ ಬೇರೆ ಯಾವುದಾದರೂ ಚಿಕ್ಕ ಪುಟ್ಟ ಕೆಲಸ ಮಾಡೋಣ ಎಂದುಕೊಂಡರೆ, ಅಪ್ಪ, ನೀವು ಇಷ್ಟು ದಿನ ದುಡಿದು ನನ್ನನ್ನು ಓದಿಸಿದ್ದು ಸಾಕು.
ಇನ್ನು ನಿಮ್ಮ ಜವಾಬ್ದಾರಿ ನನಗಿರಲಿ. ನಿಮ್ಮನ್ನು ಅಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳುವುದು ನನ್ನ ಕರ್ತವ್ಯ. ಅದನ್ನು ನಾನು ತುಂಬ ಸಂತೋಷದಿಂದಲೇ ನಿಭಾಯಿಸುತ್ತೇನೆ ಎಂದು ಮಗ ಹೇಳಿದಾಗ ಹೆತ್ತವರ ಮನ ತುಂಬಿ ಬಂದಿತ್ತು. ಹಾಗಾಗಿ ಬೇರೆ ಕೆಲಸದ ಯೋಚನೆ ಬಿಟ್ಟು ಸತ್ಸಂಗ, ಗೆಳೆಯರ ಭೇಟಿಯಲ್ಲಿ ತಮ್ಮ ದಿನ ಕಳೆಯುತ್ತಿದ್ದರು ಗೋಪಾಲ. ಭುವನ್ ಕೆಲಸಕ್ಕೆ ಸೇರಿ ಮೂರು ವರ್ಷಗಳಾಗಿತ್ತು. ಕಂಪನಿಯಲ್ಲಿ ಬಡ್ತಿ ಪಡೆದು ಉತ್ತಮ ಸ್ಥಾನಕ್ಕೆ ಏರಿದ್ದ. ಈ ಮಧ್ಯದಲ್ಲಿ ಅವನ ಕೆಲಸವನ್ನು ಮೆಚ್ಚಿಕೊಂಡು ವಿಶೇಷ ಟ್ರೈನಿಂಗ್ಗಾಗಿ ಅವನನ್ನು ಯುಎಸ್ಗೆ ಕಳುಹಿಸಿದರು. ಆರು ತಿಂಗಳು ಅಲ್ಲಿ ಟ್ರೈನಿಂಗ್ ಮುಗಿಸಿ ಮತ್ತೆ ಸ್ವದೇಶದಲ್ಲಿ ಕೆಲಸ ಮುಂದುವರಿಸಿದ. ಸುರದೃಪಿಯಾಗಿ ಬೆಳೆದು ನಿಂತ ಮಗನಿಗೆ ಮದುವೆ ಮಾಡುವ ಆಲೋಚನೆ ಹೆತ್ತವರಿಗೆ ಬಂದಿತು. ಒಂದು ದಿನ ಅವನನ್ನು ಕೂರಿಸಿಕೊಂಡು ವಿಚಾರಿಸಿದರು. ಭುವಿ, ಈಗಾಗಲೇ ನಿನಗೆ ಇಪ್ಪತ್ತಾರು ವರ್ಷ ಮುಗಿಯಿತು. ನಿನಗೆ ಮದುವೆ ಮಾಡಬೇಕು ಎಂಬ ಆಲೋಚನೆ ನನಗೆ ಮತ್ತೆ ನಿನ್ನ ಅಮ್ಮನಿಗೆ ಬಂದಿದೆ. ನಿನ್ನ ಒಪ್ಪಿಗೆ ತಿಳಿಸಿದರೆ ಹುಡುಗಿ ಹುಡುಕುವ ಕಾರ್ಯ ಪ್ರಾರಂಭಿಸಬಹುದು. ಅಥವಾ ನೀನೇ ಯಾರನ್ನಾದರೂ ಹುಡುಕಿಕೊಂಡಿದ್ದರೆ ಹೇಳಿಬಿಡು. ನಿನ್ನ ಇಷ್ಟವೇ ನಮ್ಮ ಇಷ್ಟ. ಮದುವೆ ಮಾಡಿಸಿ ಮನೆ ತುಂಬಿಸಿಕೊಳ್ಳುತ್ತೇವೆ ಎಂದರು ಗೋಪಾಲ. ಹಾಗೇನೂ ಇಲ್ಲ ಅಪ್ಪ, ನಾನು ಯಾರನ್ನೂ ಪ್ರೀತಿಸುತ್ತಿಲ್ಲ. ಆದರೆ ಸದ್ಯಕ್ಕೆ ಮದುವೆಯಾಗುವುದಕ್ಕೆ ನನಗೆ ಮನಸ್ಸಿಲ್ಲ. ಈಗಷ್ಟೇ ಕಂಪನಿಯಲ್ಲಿ ನನ್ನ ಸ್ಥಾನವನ್ನು ಗಟ್ಟಿಗೊಳಿಸಿಕೊಳ್ಳುತ್ತಿದ್ದೇನೆ. ಸ್ವಲ್ಪ ದಿನ ಕಳೆಯಲಿ, ನಂತರ ನೋಡೋಣ ಎಂದು ಸುಮ್ಮನಾದ. ಗೋಪಾಲ ಕೂಡ ಸರಿ ಎಂದು ಸುಮ್ಮನಾದರು. ಮತ್ತೆ ಐದಾರು ತಿಂಗಳು ಕಳೆದರೂ ಮಗ ಏನೂ ಹೇಳದಿರುವುದು ಅವರಿಗೆ ಅಪ್ರಿಯವಾಯಿತು. ಮತ್ತೆ ಅವನನ್ನು ವಿಚಾರಿಸಲಾಗಿ ನಿಮ್ಮಿಷ್ಟ ಎಂದು ಬಿಟ್ಟ. ಅದನ್ನೇ ಅವನ ಒಪ್ಪಿಗೆ ಎಂದು ತಿಳಿದ ದಂಪತಿಗಳು ವಧು ಅನ್ವೇಷಣೆ ಕಾರ್ಯಕ್ಕೆ ತೊಡಗಿದರು. ಬ್ರೋಕರ್ ತೋರಿಸಿದ ಸುಮಾರು ಹುಡುಗಿಯರಲ್ಲಿ ನಿಹಾರಿಕಾ ಅವರಿಗೆ ತುಂಬ ಹಿಡಿಸಿದಳು. ಪ್ರಶಸ್ತವಾದ ಒಂದು ದಿನ ಹುಡುಕಿ ಹೆಣ್ಣು ನೋಡುವ ಶಾಸ್ತ್ರಕ್ಕೆ ಹೋಗುವ ತೀರ್ಮಾನವೂ ಆಯಿತು. ಗೋಪಾಲ ಮಗನನ್ನು ಕರೆದು, ಭುವಿ, ಇಷ್ಟು ದಿನ ನೋಡಿದ ಹುಡುಗಿಯರಲ್ಲಿ ಈ ಹುಡುಗಿ ನಮಗೆ ತುಂಬ ಹಿಡಿಸಿದ್ದಾಳೆ. ಜಾತಕವು ಉತ್ತಮವಾಗಿ ಹೊಂದಾಣಿಕೆಯಾಗುತ್ತದೆ. ನೀನು ಒಂದು ಬಾರಿ ಫೋಟೋ ನೋಡಿ ನಿನ್ನ ಅಭಿಪ್ರಾಯ ತಿಳಿಸಿದರೆ ಅವರಿಗೆ ಹೇಳುವುದಕ್ಕೆ ಅನುಕೂಲವಾಗುತ್ತದೆ ಎಂದು ಮಗನಿಗೆ ತಿಳಿಸಿದರು. ಸರಿಯಪ್ಪ, ನಿಮ್ಮ ಇಷ್ಟವೇ ನನ್ನ ಇಷ್ಟ. ನೀವು ಯಾವಾಗ ಹೇಳಿದರೆ ಆಗ ಹುಡುಗಿಯನ್ನು ನೋಡುವುದಕ್ಕೆ ಹೋಗೋಣ ಎಂದು ತನ್ನ ಒಪ್ಪಿಗೆಯ ಮುದ್ರೆ ಹೊತ್ತಿದ್ದ. ಮಗನು ಒಪ್ಪಿಗೆ ಕೊಟ್ಟ ಮೇಲೆ ಗೋಪಾಲ ಹೆಣ್ಣಿನ ಕಡೆಯವರಿಗೆ ಫೋನ್ ಮಾಡಿ ಭಾನುವಾರ ಬರುವುದಾಗಿ ತಿಳಿಸಿದರು. ಇತ್ತ ಭುವನ್ ಫೋಟೋ ನೋಡಿ ನಿಹಾರಿಕಾ ಆಗಲೇ ಕಲ್ಪನಾ ಲೋಕದಲ್ಲಿ ವಿಹರಿಸುವುದಕ್ಕೆ ಪ್ರಾರಂಭಿಸಿದ್ದಳು. ನೋಡುವುದಕ್ಕೆ ಚೆನ್ನಾಗಿದ್ದಾನೆ, ಒಳ್ಳೆಯ ಕೆಲಸ, ತಂದೆ ತಾಯಿ ಕೂಡ ಒಳ್ಳೆಯವರು ಎಂಬುದು ಅವಳಿಗೆ ಇನ್ನೂ ಸಂತಸದ ಸುದ್ದಿಯಾಗಿತ್ತು. ನಿಹಾರಿಕಾ ತಂದೆ ತಾಯಿ ಕೂಡ ತುಂಬ ಸಂತೋಷ ಪಟ್ಟಿದ್ದರು.
ನಿಹಾರಿಕಾ ಬಿಕಾಂ ಮುಗಿಸಿ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡುತ್ತಿದ್ದಳು. ಭುವನ್ ತನ್ನನ್ನು ನೋಡುವುದಕ್ಕೆ ಬಂದಾಗ ತನ್ನ ಕೆಲಸದ ಬಗ್ಗೆ ಅವನಿಗೆ ತಿಳಿಸಿ ಕೆಲಸದಲ್ಲಿ ಮುಂದುವರಿಯುವ ಬಗ್ಗೆ ಮಾತನಾಡುವುದಕ್ಕೆ ಆಲೋಚಿಸಿದ್ದಳು. ಭಾನುವಾರ ಬಂದೇ ಬಿಟ್ಟಿತು. ಗೋಪಾಲ ರಾಧಾ ಭುವನ್ನನ್ನು ಕರೆದುಕೊಂಡು ಹೆಣ್ಣು ನೋಡುವುದಕ್ಕೆ ಹೊರಟರು. ಹೇಳಿದ ಸಮಯಕ್ಕೆ ಮನೆಗೆ ಬಂದ ನೆಂಟರನ್ನು ನಿಹಾರಿಕಾಳ ತಾಯಿ ಉಷಾ, ತಂದೆ ಗಣೇಶ ಬಹಳ ಆದರದಿಂದ ಬರಮಾಡಿಕೊಂಡರು. ಔಪಚಾರಿಕ ಮಾತುಕತೆಗಳೆಲ್ಲ ಮುಗಿದು ಹೆಣ್ಣು ನೋಡುವ ಶಾಸ್ತ್ರವೂ ಆಯಿತು. ನಿಹಾರಿಕಾ ಬಂದು ಎಲ್ಲರಿಗೂ ಕಾಫಿ ಕೊಟ್ಟು ಭುವನ್ ಎದುರಿಗೆ ಕುಳಿತುಕೊಂಡಳು. ದೊಡ್ಡವರೆಲ್ಲ ತಮ್ಮ ಮಾತಿನಲ್ಲಿ ಮುಳುಗಿದ್ದರು. ಭುವನ್ ಮೊಬೈಲಿನಲ್ಲಿ ಕಳೆದು ಹೋಗಿದ್ದ. ನಿಹಾರಿಕಾ ಹೋರೆಗಣ್ಣಿನಲ್ಲಿ ಅವನನ್ನು ನೋಡಿ ಸಮಾಧಾನ ಮಾಡಿಕೊಂಡಳು. ಅಷ್ಟರಲ್ಲಿ ಗೋಪಾಲ ಎಚ್ಚೆತ್ತು ಮಕ್ಕಳಿಬ್ಬರೂ ಏನಾದರೂ ಮಾತನಾಡಿಕೊಳ್ಳುವುದಿದ್ದರೆ ಹೋಗಿ ಎಂದರು. ಗಣೇಶ್ ನಿಹಾರಿಕಾಳಿಗೆ, ಮಗು ಹೊರಗಡೆ ಗಾರ್ಡನ್ಗೆ ಕರೆದುಕೊಂಡು ಹೋಗಮ್ಮ ಎಂದು ಮತ್ತೆ ತಮ್ಮ ಮಾತಿನಲ್ಲಿ ಮುಳುಗಿ ಹೋದರು. ನಿಹಾರಿಕಾ ಸ್ವಲ್ಪ ಸಂಕೋಚದಿಂದಲೇ ಅವನನ್ನು ಕರೆದುಕೊಂಡು ಹೊರಟಳು. ನಿಹಾರಿಕಾ ಯಾವ ಪ್ರಶ್ನೆ ಕೇಳಿದರೂ ಹೌದು ಇಲ್ಲ ಎಂಬುವುದಷ್ಟೇ ಅವನ ಉತ್ತರ. ಅವನಿಗೆ ಸಂಕೋಚ ಜಾಸ್ತಿ ಎಂದುಕೊಂಡು ಅವಳು ಜಾಸ್ತಿ ಮಾತು ಮುಂದುವರಿಸಲಿಲ್ಲ. ಈ ಮಧ್ಯದಲ್ಲಿ ತಾನು ಮದುವೆಯಾದ ನಂತರವೂ ಕೆಲಸಕ್ಕೆ ಹೋಗುವುದನ್ನು ತಿಳಿಸಿ ಅವನಿಂದ ಒಪ್ಪಿಗೆಯನ್ನು ಪಡೆದಳು. ಹೀಗೆ ಎಲ್ಲರ ಒಪ್ಪಿಗೆಯ ಮುದ್ರೆ ಬಿದ್ದ ನಂತರ ಒಂದು ತಿಂಗಳಿನಲ್ಲಿಯೇ ಮದುವೆಯೂ ಮುಗಿದು ಹೋಯಿತು. ನೂರಾರು ಕನಸು ಹೊತ್ತು ಹೊಸ ಜೀವನಕ್ಕೆ ಕಾಲಿರಿಸಿದ ನಿಹಾರಿಕಾಳಿಗೆ ಭುವನ್ನಿಂದ ಸಿಕ್ಕಿದ್ದು ಅನಾಸಕ್ತಿ, ಅನಾದಾರಣೆ ಮಾತ್ರ. ಮೊದಲ ರಾತ್ರಿಯೇ ಅವಳೆಡೆಗೆ ತಿರುಗಿ ಕೂಡ ನೋಡದೆ ತನ್ನ ಪಾಡಿಗೆ ತಾನು ಸಾಕೆನಿಸುವಷ್ಟು ಹೊತ್ತು ಮೊಬೈಲ್ನಲ್ಲಿ ಚಾಟ್ ಮಾಡಿ ಮಲಗಿಕೊಂಡ. ಮೊದಲ ರಾತ್ರಿ ಎಂದರೆ ಗಂಡನ ಹಿತವಾದ ಅಪ್ಪುಗೆ, ಮೆಲುವಾದ ಮಾತು, ಗಟ್ಟಿಯಾದ ಒಂದು ಚುಂಬನ, ಹೀಗೆ ಏನೇನೋ ಕಲ್ಪನೆ ಹೊತ್ತಿದ್ದ ಅವಳಿಗೆ ಅವನ ಧೋರಣೆಯಿಂದ ತುಂಬ ನೋವಾಯಿತು. ಮದುವೆ ಇಷ್ಟವಿಲ್ಲ ಎಂದಾದರೆ ನೇರವಾಗಿಯೇ ಹೇಳಬಹುದಿತ್ತು. ನಾನಾದರೂ ಸುಮ್ಮನೆ ಆಶಾಗೋಪುರ ಕಟ್ಟುವುದು ತಪ್ಪುತ್ತಿತ್ತು. ಈಗ ಇವರ ಬಳಿ ಏನು ಮಾತನಾಡುವುದು, ವಿಷಯ ತಿಳಿಯುವುದು ಹೇಗೆ ಎಂದು ಯೋಚಿಸುತ್ತಾ ರಾತ್ರಿ ಕಳೆದಳು. ಮಾರನೆಯ ದಿನ ಬೆಳಗ್ಗೆ ಏಳುತ್ತಿದ್ದಂತೆಯೇ ಅವನ ಜೊತೆಗೆ ಮಾತನಾಡುವುದಕ್ಕೆ ಅವಕಾಶ ಹುಡುಕುತ್ತಾ ಕುಳಿತಳು. ಪೂಜೆಯೆಲ್ಲ ಮುಗಿದು ನೆಂಟರಿಷ್ಟರೆಲ್ಲ ವಾಪಸ್ಸು ಹೋಗಿಯಾಯಿತು. ರಾತ್ರಿ ಊಟ ಮುಗಿದ ನಂತರ ಹಿಂದಿನ ದಿನದಂತೆಯೇ ಭುವನ್ ತನ್ನ ಮೊಬೈಲ್ ಹಿಡಿದು ಕುಳಿತ. ಇದೇ ಸರಿಯಾದ ಸಮಯವೆಂದು ಅರಿತ ನಿಹಾರಿಕಾ ಅವನೊಂದಿಗೆ ಮಾತು ಪ್ರಾರಂಭಿಸಿದಳು. ಭುವನ್, ನಿಮ್ಮ ಬಳಿ ನನಗೆ ಸ್ವಲ್ಪ ಮಾತನಾಡುವುದಿದೆ.
ನಿಮಗೆ ನನ್ನ ಜೊತೆ ಮದುವೆ ಇಷ್ಟವಿರಲಿಲ್ವಾ? ಅಥವಾ ಮದುವೆಯಾಗುವುದಕ್ಕೆ ಮನಸ್ಸಿರ್ಲಿಲ್ವಾ? ಏನೇ ವಿಷಯ ಇದ್ದರೂ ನೀವು ನೇರವಾಗಿ ನನ್ನೊಡನೆ ಹೇಳಬಹುದಿತ್ತು. ಆ ದಿನ ಮಾತನಾಡುವುದಕ್ಕೆ ಅವಕಾಶವೂ ಇತ್ತಲ್ಲ. ಹೇಳಿದ್ದರೆ ನಾನೇ ಮುಂದಾಗಿ ಮದುವೆ ಬೇಡ ಎಂದು ಹೇಳುತ್ತಿದ್ದೆ. ಆದರೆ ಆಗ ಸುಮ್ಮನಿದ್ದು ಈಗ ನೀವು ಈ ರೀತಿ ನನ್ನನ್ನು ನಿರ್ಲಕ್ಷಿಸುತ್ತಿರುವುದು ನನಗೆ ಹಿಂಸೆ ಎನಿಸುತ್ತಿದೆ. ನಿಮ್ಮ ಈ ರೀತಿಯ ವರ್ತನೆಗೆ ಕಾರಣವಾದರೂ ಏನು? ಇಷ್ಟು ಕೇಳುವಷ್ಟರಲ್ಲಿ ಅವಳ ಧ್ವನಿ ಗದ್ಗದಿತವಾಗಿತ್ತು, ಕಣ್ಣು ತುಂಬಿತ್ತು. ನೋಡು ನಿಹಾರಿಕಾ, ಅಪ್ಪ ಅಮ್ಮನ ಬಲವಂತಕ್ಕೆ ಅವರಿಗೆ ಬೇಜಾರಾಗಬಾರದು ಎಂದು ನಾನು ಮದುವೆಗೆ ಒಪ್ಪಿಕೊಂಡಿದ್ದು. ನನಗೆ ಮದುವೆ, ಹೆಂಡತಿ, ಮಕ್ಕಳು, ಸಂಸಾರ ಇದ್ಯಾವುದರಲ್ಲಿಯೂ ಆಸಕ್ತಿ ಇಲ್ಲ. ನನ್ನ ಉದ್ದೇಶ ವೃತ್ತಿಯಲ್ಲಿ ಮೇಲಕ್ಕೇರುವುದು, ನನ್ನ ಹೆತ್ತವರನ್ನು ಚೆನ್ನಾಗಿ ನೋಡಿಕೊಳ್ಳುವುದು, ಇಷ್ಟು ಮಾತ್ರವೇ ಎಂದು ಸುಮ್ಮನಾದ. ಬೇರೆ ಯಾರನ್ನಾದರೂ ಪ್ರೀತಿಸುತ್ತಿದ್ದೀರಾ? ಅದೆಲ್ಲ ನಿನಗೆ ಬೇಡ, ಅದು ನನ್ನ ವೈಯಕ್ತಿಕ ವಿಷಯ. ನನ್ನ ಅಪ್ಪ ಅಮ್ಮನಿಗೆ ಸೊಸೆಯಾಗಿ ಈ ಮನೆಯಲ್ಲಿ ಇರುವುದಾದರೆ ಇರೋ, ಇಲ್ಲ ನಿನ್ನ ದಾರಿ ನೋಡಿಕೊಂಡು ಹೋಗು. ಅಪ್ಪ ಅಮ್ಮನಿಗೆ ನಾನು ಏನಾದರೂ ಹೇಳಿ ಸಮಾಧಾನ ಮಾಡುತ್ತೀನಿ ಎಂದವನು ಮುಂದೆ ಮಾತು ಬೇಡ ಎಂಬಂತೆ ತನ್ನ ಪಾಡಿಗೆ ತಾನು ಮಂಚದ ಒಂದು ಬದಿಗೆ ಅಡ್ಡಾದ. ಛೇ, ಇದೇನಿದು? ಒಳ್ಳೆಯ ಹುಡುಗ, ಒಳ್ಳೆಯ ಕೆಲಸ ಎಂದು ಒಪ್ಪಿಕೊಂಡಿದ್ದೇ ತಪ್ಪಾಯಿತಾ? ಯಾರನ್ನು ವಿಚಾರಿಸಿದರೂ ಒಳ್ಳೆಯ ಮಾತನ್ನೇ ಹೇಳಿದ್ದಾರೆ. ಅತ್ತೆ ಮಾವನ ಬಗ್ಗೆ ಎರಡು ಮಾತಿಲ್ಲ. ನನ್ನನ್ನು ಮಗಳಂತೆ ಪ್ರೀತಿಯಿಂದ ಕಾಣುತ್ತಿದ್ದಾರೆ. ಈಗ ನೀರಿಗೆ ಇಳಿದಾಗಿದೆ, ಈಜದೆ ಬೇರೆ ಮಾರ್ಗವಿಲ್ಲ. ಸ್ವಲ್ಪ ದಿನ ನೋಡುತ್ತೇನೆ. ನಂತರವೂ ಇವರ ಸ್ವಭಾವ ಬದಲಾಗದಿದ್ದರೆ ಮುಂದಿನ ದಾರಿ ಏನು ಎಂಬುದನ್ನು ಯೋಚಿಸುತ್ತೇನೆ ಎಂದು ನಿರ್ಧಾರ ಮಾಡಿದಳು. ದಿನಗಳು ಉರುಳುತ್ತಿದ್ದವು. ಆದರೆ ಭುವನ್ನ ವರ್ತನೆಯಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಮಾತನಾಡುವುದಂತೂ ದೂರ. ನಿಹಾರಿಕಾಳೆಡೆಗೆ ಕಣ್ಣು ಕೂಡ ಹಾಯಿಸುತ್ತಿರಲಿಲ್ಲ. ಅವನ ಈ ವರ್ತನೆ ನಿಹಾರಿಕಾಳಲ್ಲಿ ಸಂಶಯ ಮೂಡಿಸಿತು. ಬಹುಶಃ ಅವರು ಬೇರೆ ಯಾರನ್ನೋ ಪ್ರೀತಿಸುತ್ತಿದ್ದಾರೆ, ಹಾಗಾಗಿ ನನ್ನನ್ನು ಕಂಡರೆ ನಿರ್ಲಕ್ಷ್ಯ. ನಾನೇ ಖುದ್ದಾಗಿ ಅವರನ್ನು ಫಾಲೋ ಮಾಡಿ ವಿಷಯ ಏನು ಎಂಬುದನ್ನು ತಿಳಿಯುತ್ತೇನೆ, ನಂತರ ಅತ್ತೆ ಮಾವನ ಬಳಿ ಮಾತನಾಡುತ್ತೇನೆ ಎಂದು ಯೋಚಿಸಿದವಳು ಒಂದು ವಾರ ಕೆಲಸಕ್ಕೆ ರಜಾ ಹಾಕಿ ಅವನ ಹಿಂದೆ ಗೂಢಚಾರಿಕೆ ಮಾಡುವುದಕ್ಕೆ ಹೊರಟಳು. ಭುವನ್ ತಿಂಡಿ ತಿಂದು ತಯಾರಾಗಿ ಒಂಬತ್ತು ಗಂಟೆಗೆ ಆಫೀಸಿಗೆ ಹೊರಟರೆ ಅಲ್ಲಿಂದ ಹೊರಬರುವುದು ಸಂಜೆ ಆರಕ್ಕೆ. ಅಲ್ಲಿಂದ ಹೊರಟು ಒಂದೆರಡು ಗೆಳೆಯರನ್ನು ಭೇಟಿಯಾಗಿ ನಂತರ ತನ್ನ ಟ್ಯೂಷನ್ ಟೀಚರ್ ವೇದೇಶ್ ಅವರನ್ನು ಭೇಟಿ ಮಾಡಿ ಎಂಟೂವರೆ ಒಂಬತ್ತಕ್ಕೆ ಮನೆಗೆ ಬರುತ್ತಿದ್ದ. ಒಂದು ವಾರ ಅವನನ್ನು ಫಾಲೋ ಮಾಡಿದರೂ ಭುವನ್ ಯಾವುದೇ ಹುಡುಗಿಯನ್ನು ಭೇಟಿ ಮಾಡದಿರುವುದು ನಿಹಾರಿಕಾಳಿಗೆ ಚಿಂತೆಗಿಟ್ಟುಕೊಂಡಿತು. ಇನ್ನೂ ರಜೆ ಮುಂದುವರಿಸುವುದಕ್ಕೆ ಸಾಧ್ಯವಿಲ್ಲ ಎಂದು ಯೋಚಿಸಿ ಅವಳು ತನ್ನ ಕೆಲಸಕ್ಕೆ ನಡೆದಳು.
ಒಂದು ವಾರದಿಂದ ನಿಹಾರಿಕಾ ರಜೆಯಲ್ಲಿದ್ದುದರಿಂದ ಆ ದಿನ ಕೆಲಸ ಸ್ವಲ್ಪ ಜಾಸ್ತಿಯೇ ಇತ್ತು. ಕೆಲಸ ಮುಗಿಸುವಷ್ಟರಲ್ಲಿ ಎಂಟು ಗಂಟೆಯಾಗಿತ್ತು. ಲಘುಬಗೆಯಿಂದ ಹೊರಟವಳಿಗೆ ವೇದೇಶ್ ಸರ್ ಬಳಿಯೇ ಒಮ್ಮೆ ವಿಚಾರಿಸಿದರೆ ಹೇಗೆ ಎಂಬ ಆಲೋಚನೆ ಬಂದು ಅವರ ಮನೆ ಕಡೆಗೆ ಹೆಜ್ಜೆ ಹಾಕಿದಳು. ಸುತ್ತಮುತ್ತಲಿಗೆಲ್ಲ ವೇದೇಶ್ ಸರ್ ತುಂಬಾ ಫೇಮಸ್ ಎಂಬುದು ಅವಳಿಗೆ ಬಂದ ಸ್ವಲ್ಪ ದಿನದಲ್ಲಿಯೇ ತಿಳಿದಿತ್ತು. ಅದರಲ್ಲೂ ಭುವನ್ ಮತ್ತು ಅತ್ತೆ ಮಾವ ಅವರ ಬಗ್ಗೆ ಹೇಳುವುದನ್ನು ಕೇಳಿ ತನ್ನ ಗಂಡನ ಬಗ್ಗೆ ತಿಳಿಯುವುದಕ್ಕೆ ಅವರೇ ಸರಿಯಾದ ವ್ಯಕ್ತಿ ಎಂದು ಭಾವಿಸಿ ವೇದೇಶ್ ಮನೆ ಕಡೆಗೆ ಹೊರಟಿದ್ದಳು ನಿಹಾರಿಕಾ. ದಿನವೂ ಭುವನ್ ಅಲ್ಲಿಗೆ ಹೋಗುತ್ತಿದ್ದನ್ನು ನೋಡಿದ ಅವಳಿಗೆ ಮನೆ ಹುಡುಕುವುದು ಕಷ್ಟವಾಗಲಿಲ್ಲ. ಚಿಕ್ಕದೊಂದು ಬಿಲ್ಡಿಂಗ್ನ ಸೆಕೆಂಡ್ ಫ್ಲೋರ್ನಲ್ಲಿ ವಾಸವಾಗಿದ್ದರು ಅವರು. ಬೇಸ್ಮೆಂಟ್ನ ದೊಡ್ಡ ಹಾಲ್ನಲ್ಲಿ ದಿನವೂ ಮಕ್ಕಳಿಗೆ ಟ್ಯೂಷನ್ ಹೇಳುತ್ತಿದ್ದರು. ಇಂದಾದರೂ ತನ್ನ ಪ್ರಶ್ನೆಗಳಿಗೆ ಉತ್ತರ ಸಿಗಬಹುದು ಎಂಬ ಆಸೆಯಿಂದ ಮೆಟ್ಟಿಲು ಹತ್ತಿ ಮೇಲೆ ಹೋದಳು. ಅದಾಗಲೇ ಟ್ಯೂಷನ್ ಮುಗಿಸಿ ಮಕ್ಕಳೆಲ್ಲ ಹೋಗಿ ಆಗಿತ್ತು. ಬೆಲ್ ಮಾಡುವುದಕ್ಕೆ ಕೈ ತೆಗೆದುಕೊಂಡು ಹೋದವಳು ಒಳಗಡೆ ಭುವನ್ ಧ್ವನಿ ಕೇಳಿದಂತಾಗಿ ಸುಮ್ಮನೆ ನಿಂತಳು. ಅವರು ಏನು ಮಾತನಾಡುತ್ತಿದ್ದಾರೆ ಎಂದು ಆಲಿಸಿದವಳಿಗೆ ಹೃದಯ ಒಡೆದಿತ್ತು. ಭುವಿ, ಮದುವೆಯಾದ ಮೇಲೆ ಆ ಸುಖಕ್ಕೆ ನಿನ್ನನ್ನು ಒಡ್ಡಿಕೊಂಡು ನೀನು ನನ್ನನ್ನು ಮರೆತು ಹೋಗುತ್ತೀಯಾ ಅಂದುಕೊಂಡಿದ್ದೆ. ಆದರೆ ಒಂದು ದಿನವೂ ನೀನು ನನಗೆ ಬೇಸರ ಮಾಡದೆ ಬರುತ್ತಿರುವುದು ನನಗೆ ತುಂಬಾ ಸಂತೋಷವಾಗಿದೆ. ಸರ್, ನಿಮಗಾಗಿ ನಾನು ಮದುವೆಯೇ ಆಗಬಾರದು ಅಂದುಕೊಂಡಿದ್ದೆ. ಆದರೆ ಅಪ್ಪ ಅಮ್ಮನ ಬಲವಂತ ಮದುವೆ ಮಾಡಿಸಿತು ಅಷ್ಟೇ. ಅದನ್ನು ಹೊರತುಪಡಿಸಿ ನಮ್ಮಿಬ್ಬರ ನಡುವೆ ಮತ್ಯಾವ ಬದಲಾವಣೆಯೂ ಆಗುವುದಿಲ್ಲ ಎಂದ ಭುವನ್. ಇಬ್ಬರೂ ನಗುವುದಕ್ಕೆ ಪ್ರಾರಂಭಿಸಿದರು. ಹೊರಗೆ ನಿಂತು ಇದನ್ನೆಲ್ಲ ಕೇಳುತ್ತಿದ್ದ ನಿಹಾರಿಕಾ ಆಘಾತಗೊಂಡಿದ್ದಳು. ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡು ಎಂಬ ಮಾತಿದೆ. ನಡೆಯುತ್ತಿರುವುದು ಏನು ಎಂಬುದನ್ನು ಕಣ್ಣಾರೆ ಕಂಡ ಹೊರತು ನಾನು ನಂಬಲಾರೆ ಎಂದು ಅವಳು ಸ್ವಲ್ಪ ಬಾಗಿಲು ತಳ್ಳಿದಳು. ಅವಳ ಅದೃಷ್ಟಕ್ಕೆ ಬಾಗಿಲು ಒಳಗಿನಿಂದ ಚಿಲಕ ಹಾಕಿರಲಿಲ್ಲ. ಟ್ಯೂಷನ್ ಮುಗಿಸಿ ಹೋದ ನಂತರ ಭುವನ್ನನ್ನು ಹೊರತುಪಡಿಸಿ ಮತ್ತೆ ಯಾರೂ ಬರುವುದಿಲ್ಲ ಎಂಬ ಧೈರ್ಯದ ಮೇಲೆ ಚಿಲಕ ಹಾಕದೆ ಅವರಿಬ್ಬರೂ ತಮ್ಮ ಕಾರ್ಯದಲ್ಲಿ ನಿರತರಾಗಿದ್ದರು. ಅವರ ಅದೇ ಮರೆವು ನಿಹಾರಿಕಾಳಿಗೆ ಸಹಾಯಕವಾಗಿತ್ತು. ಸದ್ದಾಗದಂತೆ ಬಾಗಿಲು ನೂಕಿ ಒಳಗೆ ಹೋದಳು. ಚಿಕ್ಕ ಹಾಲ್, ಅಲ್ಲಿ ನಿಂತು ನೋಡಿದರೆ ರೂಮು, ಅಡಿಗೆ ಮನೆ ಎಲ್ಲವೂ ಕಣ್ಣಳತೆಯಲ್ಲೇ. ಪಕ್ಕದ ರೂಮಿನಿಂದ ಮಾತು ಕೇಳಿಬರುತ್ತಿತ್ತು. ಧೈರ್ಯ ಮಾಡಿ ರೂಮಿನ ಬಳಿ ಹೋಗಿ ಬಾಗಿಲನ್ನು ಸ್ವಲ್ಪ ಓರೆ ಮಾಡಿ ನೋಡಿದಳು. ಅಷ್ಟೇ, ಅಲ್ಲಿನ ದೃಶ್ಯ ನಿಹಾರಿಕಾಳ ಎದೆ ಒಡೆಯುವಂಥದ್ದು.
ತಲೆ ಗಿರಿಗಿರಿ ಸುತ್ತುವುದಕ್ಕೆ ಪ್ರಾರಂಭವಾಯಿತು. ಹೇಗೋ ಸಂಭಾಳಿಸಿಕೊಂಡು ಇನ್ನು ನೋಡುವುದಕ್ಕೆ ಸಾಧ್ಯವಿಲ್ಲ ಎಂದು ಅವಳು ಪಟಪಟನೆ ಕೆಳಗಿಳಿದು ಬಂದವಳು ತನ್ನ ಬ್ಯಾಗಿನಿಂದ ನೀರಿನ ಬಾಟಲ್ ತೆಗೆದು ಕುಡಿದು ಸುಧಾರಿಸಿಕೊಂಡಳು. ಇಷ್ಟು ದಿನದ ಭುವನ್ನ ವರ್ತನೆ ಅವಳಿಗೆ ಎಲ್ಲವನ್ನೂ ಪ್ರಸ್ತುತಪಡಿಸಿತು. ಮದುವೆ ಸಂಸಾರ ಯಾವುದೂ ಇಷ್ಟವಿಲ್ಲ ಎಂದು ಹೇಳುವುದರ ಹಿಂದಿನ ಉದ್ದೇಶ ಈಗ ಅವಳಿಗೆ ಸ್ಪಷ್ಟವಾಯಿತು. ಆಗಷ್ಟೇ ನೋಡಿದ ದೃಶ್ಯ ವಾಕರಿಕೆ ತರಿಸಿತ್ತು. ಗಂಡು ಗಂಡು ಕಾಮಕೇಳಿಯಲ್ಲಿ ತೊಡಗಿರುವುದು. ಛೀ, ನನ್ನ ಗಂಡ ಒಬ್ಬ ಸಲಿಂಗಕಾಮಿ. ಎಂಥ ಅಸಹ್ಯಕರ ದೃಶ್ಯ! ಗಂಡಿಗೊಂದು ಹೆಣ್ಣು ಎಂಬ ಪ್ರಕೃತಿ ನಿಯಮವನ್ನು ಮುರಿದು ಗಂಡು ಗಂಡನ್ನು ಹೆಣ್ಣು ಹೆಣ್ಣನ್ನು ಸಂಗಾತಿಯಾಗಿ ಆರಿಸಿಕೊಳ್ಳುತ್ತಿರುವುದು ಇಂದಿನ ಸಮಾಜದ ದುರಂತ. ಇವರಿಗೆಲ್ಲ ಈ ವಿಕೃತ ಮನಸ್ಥಿತಿ ಬಂದಿದ್ದಾದರೂ ಎಲ್ಲಿಂದ? ಟಿವಿಯಲ್ಲಿ ನೋಡಿದ ಕೇಳಿದ ಘಟನೆ ಇಂದು ನನ್ನ ಮುಂದೆಯೇ ಘಟಿಸುತ್ತಿದೆ. ದೇವರೇ, ಈಗ ಮುಂದೆ ನಾನು ಏನು ಮಾಡಲಿ? ಕೋರ್ಟ್ ಇದಕ್ಕೆಲ್ಲ ಮನ್ನಣೆ ನೀಡಿದ್ದರೂ ವಾಸ್ತವಿಕ ನೆಲೆಗಟ್ಟಿನಲ್ಲಿ ಒಪ್ಪಿಕೊಳ್ಳುವುದು ಕಷ್ಟವೇ. ಇತ್ತೀಚೆಗೆ ಎಲ್ಲರೂ ತಮಗೆ ಬೇಕಾದವರನ್ನು ಆರಿಸಿಕೊಂಡು ಅವರೊಟ್ಟಿಗೆ ಜೀವನ ಸಾಗಿಸುತ್ತಿರುವುದು ಸಾಮಾನ್ಯ ಸಂಗತಿಯೇ. ಕೋರ್ಟಿನಿಂದ ಒಪ್ಪಿಗೆಯ ಮುದ್ರೆ ಬಿದ್ದ ಮೇಲಂತೂ ಗಂಡು ಗಂಡನ್ನೇ ಹೆಣ್ಣು ಹೆಣ್ಣನ್ನೇ ಆರಿಸಿಕೊಳ್ಳುತ್ತಿರುವುದು ನಡೆಯದಿರುವ ವಿಷಯವೇನಲ್ಲ. ಹಾಗೆಯೇ ಭುವನ್ ತನಗೆ ಬೇಕಾದ ಸಂಗಾತಿಯನ್ನು ಆರಿಸಿಕೊಂಡಿದ್ದಾನೆ. ಅವನ ಜೀವನ ಅವನಿಷ್ಟ. ಆದರೆ ನನ್ನ ಜೀವನವನ್ನು ಹಾಳು ಮಾಡುವ ಅಧಿಕಾರ ಅವನಿಗೆ ನೀಡಿದ್ದು ಯಾರು? ಅವನ ತಂದೆ ತಾಯಿಯನ್ನು ಕೂರಿಸಿಕೊಂಡು ಈ ಬಗ್ಗೆ ಹೇಳಬೇಕಾಗಿತ್ತು. ತನ್ನ ಜೀವನದ ನಿರ್ಧಾರವನ್ನು ಅವರಿಗೆ ತಿಳಿಸಿ ಮನಗಾಣಿಸಬೇಕಾಗಿತ್ತು. ಅದನ್ನು ಬಿಟ್ಟು ಅವರು ಒತ್ತಾಯ ಮಾಡಿದರು ಎಂದು ನನ್ನ ಬಾಳಿನಲ್ಲಿ ಆಟವಾಡುವುದು ಎಷ್ಟು ಸಮಂಜಸ? ಆಡಲಾರೆ, ಅನುಭವಿಸಲಾರೆ ಎಂಬಂಥ ಸ್ಥಿತಿ ನನ್ನದು. ಆದರೆ ನಾನು ಇದಕ್ಕೆಲ್ಲ ಒಂದು ಮುಕ್ತಾಯ ಹಾಡುತ್ತೇನೆ. ಯಾವನೋ ಒಬ್ಬ ಗೇಯ್ಗೋಸ್ಕರ ನಾನು ನನ್ನ ಜೀವನವನ್ನು ಹಾಳು ಮಾಡಿಕೊಳ್ಳಲಾರೆ. ಇದು ಅವನ ಜೀವನವಾದರೆ ನನಗೆ ನನ್ನದೇ ಆದ ಜೀವನ ಇದೆ. ನಾನು ಬದುಕಿ ತೋರಿಸುತ್ತೇನೆ. ಇನ್ನು ಇವನ ಸಂಬಂಧ ನನಗೆ ಅನವಶ್ಯಕ. ನಾಳೆಯ ಡಿವೋರ್ಸ್ ಪೇಪರ್ ಸಿದ್ಧಪಡಿಸಿ ಅವನ ಮುಖಕ್ಕೆ ಬಿಸಾಡಿ ನನ್ನ ಜೀವನವನ್ನು ನಾನು ರೂಪಿಸಿಕೊಳ್ಳುತ್ತೇನೆ. ಈ ಆಘಾತ ನನ್ನ ಪೂರ್ತಿ ಜೀವನವನ್ನು ಹಾಳು ಮಾಡಬಾರದು. ಭಗವಂತ, ಎಲ್ಲರಿಗೂ ಈ ಸತ್ಯವನ್ನು ಅರಗಿಸಿಕೊಳ್ಳುವ ಶಕ್ತಿಯನ್ನು ನೀಡು ಎಂದು ಪ್ರಾರ್ಥಿಸಿದವಳು ದೃಢ ನಿರ್ಧಾರದೊಂದಿಗೆ ಮನೆ ಕಡೆಗೆ ಹೆಜ್ಜೆ ಹಾಕಿದಳು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.